ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ದೈಹಿಕ ಶಿಕ್ಷಕ ಮಾದೇವ್ ಬಿ ನಾಯ್ಕ್ ಇನ್ನಿಲ್ಲ. ಅನಾರೋಗ್ಯದ ಕಾರಣ ನೈಪಥ್ಯ ಸೇರಿದ ಮಾದೇವ್ ನಾಯ್ಕ್. ಭಟ್ಕಳ ತಾಲೂಕಿನ ಸೋಡಿಗದ್ದೆ ನಿವಾಸಿಯಾಗಿದ್ದ ಮಾದೇವ್ ಬಿ ನಾಯ್ಕ್ ಅವರು ಗುರುವಾರದಂದು ನಿಧನರಾದರು. ಮೃತರು ಪತ್ನಿ ಹಾಗೂ ಇರುವರು ಹೆಣ್ಣು ಮಕ್ಕಳನ್ನು ಅಗಲಿದ್ದಾರೆ. ಅವರು ಕೆಲವು ದಿನಗಳಿಂದ ಅನಾರೋಗ್ಯಕ್ಕೆ ಒಳಗಾಗಿದ್ದರು. ಮೂಲತಃ ಮೂಡ್ಭಟ್ಕಳದವರಾದ ಅವರು ಕಳೆದ ಕೆಲವು ವರ್ಷಗಳಿಂದ ಸೋಡಿಗದ್ದೆಯಲ್ಲಿ ಕುಟುಂಬ ಸಮೇತರಾಗಿ ಬಂದು ನೆಲೆಸಿದ್ದರು. ಜೋಯಿಡಾ ತಾಲೂಕಿನಲ್ಲಿ ದೈಹಿಕ ಶಿಕ್ಷಕರಾಗಿ ವೃತ್ತಿ ಆರಂಭಿಸಿದ ಅವರು ಅನೇಕ ಕ್ರೀಡಾ ಸಂಸ್ಥೆಗಳ ಸ್ಥಾಪನೆಯಲ್ಲಿ ಹಲವು ಪಾತ್ರವನ್ನು ವಹಿಸಿದ್ದರು. ಭಟ್ಕಳದ ಪ್ರತಿಷ್ಠಿತ ಪರಶುರಾಮ ಕಬಡ್ಡಿ ಟೀಮ್ನ ಸಂಸ್ಥಾಪಕರು ಆಗಿದ್ದರು. ಇವರ ನಿಧನಕ್ಕೆ ಸಚಿವ ಮಂಕಾಳು ವೈದ್ಯ, ಮಾಜಿ ಶಾಸಕ ಸುನಿಲ್ ನಾಯ್ಕ್ ಹಾಗೂ ವಿವಿಧ ಗಣ್ಯರು ಸಂತಾಪ ವ್ಯಕ್ತಪಡಿಸಿದ್ದಾರೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.